Hi friends, welcome to my channel Be Happy. ಇವತ್ತು ನಾನು ಬೇಳೆ ತರಕಾರಿ ಯಾವುದೂ ಇಲ್ಲದೆ ದಿಢೀರಾಗಿ ಮಾಡ್ಕೊಳ್ಳೋವಂಥ ಒಂದು ರುಚಿಕರವಾಗಿರುವಂತಹ ಸಾಂಬಾರ್ ರೆಸಿಪಿ ಜೊತೆ ನಿಮ್ಮ ಮುಂದೆ ಬಂದಿದ್ದೀನಿ. ಹಳ್ಳಿಗಾಡಿನ ಒಂದು ಅಡಿಗೆ ತುಂಬಾ ರುಚಿಯಾಗಿರುತ್ತೆ. ಅದೇನೇ ಮೊಸರು ಅಶಳ್ಳೆ ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ. ಅದಕ್ಕೂ ಮುಂಚೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಮಾಡೋವಂಥ ರೆಸಿಪೀಸ್ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ.
ಆಗಿರುವಂತಹ.
ದಿಢೀರ್ ಸಾಂಬಾರ್ ಮೊಸರು ಅಶಳ್ಳೆಗೆ ಈಗ ಮೊದಲನೇದಾಗಿ ನಾವು ಒಣಮೆಣಸಿನ್ಕಾಯಿಗಳನ್ನ ಹುರ್ಕೋಬೇಕು, ಅಂದರೆ ಡ್ರೈ ಫ್ರೈ ಮಾಡ್ಕೋಬೇಕು. ಸುಮಾರು ಒಂದು ಹನ್ನೆರಡರಿಂದ ಹದಿನೈದು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ ಇಲ್ಲಿ ನಾನು. ಮೊಸರು ಹಾಕ್ತೀವಲ್ವ, ಖಾರ ಜಾಸ್ತಿ ಬೇಕಾಗತ್ತೆ. ಎಣ್ಣೆ ಏನೂ ಇಲ್ಲದೆ ಸುಮ್ಮನೆ ಹಾಗೆ ಸ್ವಲ್ಪ ಡ್ರೈ ಫ್ರೈ ಮಾಡ್ಕೋಬೇಕಷ್ಟೆ. ಡ್ರೈ ಫ್ರೈ ಮಾಡಿರುವಂಥ ಈ ಒಣಮೆಣಸಿನ್ಕಾಯಿಗಳನ್ನ ಮಿಕ್ಸಿ ಜಾರಿಗೆ ಹಾಕೊಳ್ತಾ ಇದ್ದೀನಿ. ಒಣಮೆಣಸಿನ್ಕಾಯಿ ಜೊತೆಗೆ ಸುಮಾರು ಒಂದು ಹದಿನೈದರಷ್ಟು ಬೆಳ್ಳುಳ್ಳಿ ಎಸಳುಗಳನ್ನ ಹಾಕೊಳ್ತಾ ಇದ್ದೀನಿ. ಸ್ವಲ್ಪ ಚೆನ್ನಾಗಿ ತೊಳೆದಿರೋಂತಹ ಕೊತ್ತಂಬರಿ ಸೊಪ್ಪು, ಒಂದು ಸಣ್ಣ ಬಟ್ಲಲ್ಲಿ ಒಂದು ಬಟ್ಲಾಗುವಷ್ಟು ತೆಂಗಿನ ತುರಿ ತಗೊಳ್ತಾ ಇದ್ದೀನಿ. ಜಾಸ್ತಿ ಸಾಂಬಾರು ಬೇಕಾದರೆ ನೀವು ತೆಂಗಿನ ತುರಿನ ಹೆಚ್ಚಿಸ್ಕೋಬೋದು. ನಾನೀಗ ಮಾಡ್ತಾ ಇರೋವಂಥ ಸಾಂಬಾರು ಒಂದು ನಾಲ್ಕು ಜನ ಇರೋವಂಥ ಫ್ಯಾಮಿಲಿಗೆ ಒನ್ ಟೈಮಿಗೆ ಆಗುವಷ್ಟು ಸಾಂಬಾರಾಗುತ್ತೆ. ಹಾಗೆಯೇ ಒಂದು ಟೇಬಲ್ ಸ್ಪೂನಷ್ಟು ಚೆನ್ನಾಗಿ ಹುರಿದಿರೋ ಅಂತಹ ಗಸಗಸೆ ಹಾಕೊಳ್ತಾ ಇದ್ದೀನಿ. ಗಸಗಸೆ ಹಾಕಲೇಬೇಕು, ಇದೊಂದು ಚೆನ್ನಾಗಿ ರುಚಿ ಕೊಡುತ್ತೆ. ನೋಡಿ, ಇವಾಗ ಹಾಕಿರೋ ಅಂಥ ಐದೇ ಐಟಮ್ ಅಷ್ಟೇ. ಒಣಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ತೆಂಗಿನ ತುರಿ, ಹಾಗೆಯೇ ಗಸಗಸೆ. ಇದನ್ನು ಸ್ವಲ್ಪ ನೀರನ್ನ ಸೇರಿಸ್ಬಿಟ್ಟು ನುಣ್ಣಗೆ ಚೆನ್ನಾಗಿ ರುಬ್ಕೊಳ್ಬೇಕು. ಸ್ವಲ್ಪ ನೀರು ಸೇರಿಸ್ತಾ ಇದ್ದೀನಿ. ನೀವು ರುಬ್ಬೋವಾಗ ಮಧ್ಯೆ ಅವಶ್ಯಕತೆ ಇದ್ದರೆ ನೀರು ಸೇರಿಸ್ಕೊಂಡು ರುಬ್ಕೊಳ್ಳಿ. ತುಂಬ ಜಾಸ್ತಿ ನೀರು ಬೇಡ, ಆಮೇಲೆ ನಾವು ಮೊಸರನ್ನ ಬೆರೆಸ್ಬೇಕಾಗತ್ತೆ. ನುಣ್ಣಗೆ ಇವಾಗ ಇದನ್ನು ರುಬ್ಕೊಂಡಿದ್ದೀನಿ. ಈಗ ಇದಕ್ಕೆ ಮೊದಲಿಗೆ ಒಂದು ಒಗ್ಗರಣೆ ಮಾಡ್ಕೊಳ್ಳೋಣ ಬನ್ನಿ. ರುಬ್ಬಿರೋ ಅಂಥ ಮಸಾಲೆಗೆ ಮೊದಲಿಗೆ ಒಂದು ಒಗ್ಗರಣೆ ಮಾಡ್ಕೊಳ್ಳೋಣ. ಅದಕ್ಕೆ ಒಂದು ಎರಡು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ತಾ ಇದ್ದೀನಿ. ಎಣ್ಣೆ ಸ್ವಲ್ಪ ಬಿಸಿ ಆಗ್ತಿದ್ದ ಹಾಗೆ ಇದಕ್ಕೆ ಒಂದು ಅರ್ಧ ಅರ್ಧ ಟೇಬಲ್ ಸ್ಪೂನಷ್ಟು ಸಾಸಿವೆ ಮತ್ತು ಜೀರಿಗೆ ಸೇರಿಸ್ತಾ ಇದ್ದೀನಿ. ಜೀರಿಗೆ ಹಾಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಈ ಅಶಳೆಯಲ್ಲಿ ಜೀರಿಗೆ ಸಿಗ್ತಾ ಇದ್ರೆ ಬಾಯಿಗೆ ಆ ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ. ಸ್ವಲ್ಪ ಜೀರಿಗೆ ಜಾಸ್ತಿನೇ ಹಾಕೊಳ್ತಾ ಇದ್ದೀನಿ. ಸಾಸಿವೆ ಮತ್ತು ಜೀರಿಗೆ ಸಿಡಿತಾ ಇದೆ. ಈಗ ಇದಕ್ಕೆ ಸಣ್ಣ ಕಟ್ ಮಾಡಿರುವಂತಹ ಒಂದು ಈರುಳ್ಳಿ ಹಾಗೆಯೇ ಸ್ವಲ್ಪ ಕರಿಬೇವಿನ ಸೊಪ್ಪು ಸೇರಿಸ್ತಾ ಇದ್ದೀನಿ. ಈರುಳ್ಳಿ ಸ್ವಲ್ಪ ಟ್ರಾನ್ಸ್ಪರೆಂಟ್ ಆಗೋ ಥರ ಇದನ್ನು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಈರುಳ್ಳಿ ಎಲ್ಲ ಟ್ರಾನ್ಸ್ಪರೆಂಟ್ ಆಗೋ ಥರ ಸ್ವಲ್ಪ ಚೆನ್ನಾಗಿ ಫ್ರೈ ಆಗಿದೆ. ಈಗ ಇದಕ್ಕೆ ರುಬ್ಕೊಂಡಿರೋಂತಹ ಮಸಾಲೆ ಹಾಕೊಳ್ತೀನಿ. ಹಾಗೆಯೇ ರುಚಿಗೆ ಅಗತ್ಯ ಇರೋಷ್ಟು ಉಪ್ಪನ್ನ ಸಹ ಸೇರಿಸ್ತೀನಿ. ಉಪ್ಪು ಆಮೇಲೂ ಬೇಕಾದರೆ ಸೇರಿಸ್ಕೋಬೋದು ಮೊಸರು ಬೆರೆಸುವಾಗ. ಇದು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಕುದಿಸ್ಕೊಳ್ತೀನಿ. ಇದು ಸ್ವಲ್ಪ ಚೆನ್ನಾಗಿ ಕುದಿಬೇಕು.
ಈ ಮಸಾಲೆ ಎಲ್ಲ ಇವಾಗ ಸ್ವಲ್ಪ ಚೆನ್ನಾಗಿ ಕುದೀಲಿ. ಚೆನ್ನಾಗಿ ಮಸಾಲೆ ಎಲ್ಲ ಅದು ಚೆನ್ನಾಗಿ ಕುದ್ದಿದೆ. ಈಗ ನಾನು ಒಂದು ಸ್ವಲ್ಪ ತೆಗ್ದಿಟ್ಕೊಳ್ತಾ ಇದ್ದೀನಿ. ಅಂದರೆ ಇವಾಗ ಒನ್ ಟೈಮಿಗೆ ಎಷ್ಟು ಬೇಕೋ ಅಷ್ಟಕ್ಕೆ ಮಾತ್ರ ಮೊಸರು ಬೆರೆಸ್ಕೊಳ್ತಾ ಇದ್ದೀನಿ. ಈ ಥರ ತೆಗ್ದಿಟ್ಟು ನೀವು ಅದನ್ನು ಯಾವಾಗ ಬೇಕೋ ಆವಾಗ ಮೊಸರು ಬೆರೆಸ್ಕೋಬೋದು. ಇವಾಗ ಈ ಉಳಿದಿರೋ ಅಂತಹ ಮಸಾಲೆಗೆ ಮೊಸರನ್ನ ಬೆರೆಸ್ಕೊಳ್ತಾ ಇದ್ದೀನಿ. ಇದನ್ನೆಲ್ಲ ಸ್ವಲ್ಪ ಚೆನ್ನಾಗಿ ಇವಾಗ ಮಿಕ್ಸ್ ಮಾಡ್ಕೊಳ್ಬೇಕು. ಈ ಸಮಯದಲ್ಲಿ ಏನಾದರೂ ಉಪ್ಪು ಬೇಕು ಅಂತ ಅನ್ಸಿದ್ರೆ ಸ್ವಲ್ಪ ರುಚಿ ನೋಡಿ ನೀವು ಉಪ್ಪು ಬೆರೆಸ್ಕೋಬೋದು. ಸಾಮಾನ್ಯವಾಗಿ ಮೊಸರು ಹಾಕೋದ್ರಿಂದ ಸ್ವಲ್ಪ ಉಪ್ಪು ಕಡಿಮೆ ಆಗುತ್ತೆ. ಪುಡಿ ಉಪ್ಪನ್ನ ಬಳಸ್ಕೋಬೇಕು ಈ ಟೈಮಲ್ಲಾದರೆ. ನಿಮಗೆ ಖಾರ ಇನ್ನೂ ಸ್ವಲ್ಪ ಬೇಕು ಅನ್ಸಿದ್ರೆ ಮಸಾಲೆ ಇನ್ನು ಸ್ವಲ್ಪ ಬೆರೆಸ್ಕೋಬೋದು, ಇಲ್ಲ ಮೊಸರು ಬೇಕನ್ಸಿದ್ರೆ ಮೊಸರು ಬೆರೆಸ್ಕೋಬೋದು. ನೀವು ಯಾವ ರೀತಿಯಾದರೂ ಮಾಡ್ಕೋಬೋದು. ಒಂಥರ ಇದು ತುಂಬಾ ಅಡ್ಜಸ್ಟಬಲ್ ರೆಸಿಪಿ ಅಂತ ಹೇಳ್ಬೋದು. ಬಟ್ ರುಚಿ ತುಂಬಾ ಚೆನ್ನಾಗಿರುತ್ತೆ. ಸೊ ನೋಡಿ ಫ್ರೆಂಡ್ಸ್, ರುಚಿಕರವಾಗಿರುವಂತಹ ಮೊಸರು ಅಶಳ್ಳೆ ದಿಢೀರಾಗಿ ಆಗುವಂತಹ ಸಾಂಬಾರ್, ಯಾವುದೇ ಬೇಳೆ ಇಲ್ಲದೆ ತರಕಾರಿ ಇಲ್ಲದೆ ಆರಾಮಾಗಿ ಮಾಡ್ಕೊಳ್ಬೋದು. ನೀವು ಸಹ ಒಂದ್ಸಲ ಈ ಮೊಸರು ಅಶಳ್ಳೆ ಸಾಂಬಾರು ಮಾಡ್ಕೊಳ್ಳಿ. ರುಚಿ ಹೇಗಿತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡೋದನ್ನ ಮಾತ್ರ ಮರಿಬೇಡಿ. ಇನ್ನಷ್ಟು ಹೊಸ ಹೊಸ ರೆಸಿಪೀಸ್ ಜೊತೆ ಮತ್ತೆ ಸಿಗ್ತೀನಿ. ಅಲ್ಲಿ ತನಕ ಬಾಯ್.